ನಂಜನಗೂಡು ವ್ಯಾಪ್ತಿಯ ಕಾಡಂಚಿನ ಭಾಗದ ಗ್ರಾಮಗಳಿಗೆ ಕಾಡು ಪ್ರಾಣಿಗಳ ಹಾವಳಿ ತಪ್ಪಿಸಲು ಸುಮಾರು ಎಂಟು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣಕ್ಕೆ ಅನುದಾನ ಮಂಜೂರು ಮಾಡಿಸಿರುವುದಾಗಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಹೇಳಿದರು. ಅರಣ್ಯ ಇಲಾಖೆಯಿಂದ ಸುಮಾರು ಹನ್ನೊಂದು ಕೋಟಿಗೂ ಹೆಚ್ಚು ಅನುದಾನ ಮಂಜೂರು ಮಾಡಿಸಲಾಗಿದೆ ಎಂದು ಅವರು ತಿಳಿಸಿದರು. ರೈಲ್ವೆ ಬ್ಯಾರಿಕೇಡ್ ಅಳವಡಿಸುವ ಹಿನ್ನೆಲೆಯಲ್ಲಿ ಓಂಕಾರ್ ಅರಣ್ಯ ವಲಯಕ್ಕೆ ಶಾಸಕರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರೈತರು ಬೆಳೆದ ಬೆಳೆಯನ್ನು ಕಾಡು ಪ್ರಾಣಿಗಳು ನಾಶ ಮಾಡುತ್ತಿದ್ದ ಹಿನ್ನೆಲೆಯಲ್ಲಿ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಅಗತ್ಯವಾಗಿದೆ. ಕಾಡಂಚಿನ ಗ್ರಾಮಗಳಾದ ಬಳ್ಳೂರು ಹುಂಡಿ, ಕೊತ್ತನಹಳ್ಳಿ, ದೇವಿಶೆಟ್ಟಿಪುರ, ಕೆಲ್ಲುಪುರ, ಮಲ್ಲಹಳ್ಳಿ ಗ್ರಾಮದ ರೈತರಿಗೆ ಇದರಿಂದ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಅವರು ಈಗ ನಮ್ಮ ತಾಲೂಕಿಗೆ ಪ್ರತ್ಯೇಕವಾಗಿ ಸುಮಾರು ಎಂಟು ಕಿಲೋಮೀಟ್ರು ರೈಲ್ ಬ್ಯಾರಿಕೇಡಿಂಗು ಇದನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದು ಸುಮಾರು ಹನ್ನೊಂದು ಕೋಟಿ ಮೂವತ್ತು ಎಪ್ಪತ್ತು ಲಕ್ಷನಾ ಸತೀಶ್ ಅವರೇ?
ಹ್ಞೂ ಸತೀಶ್
ಎಪ್ಪತ್ತು ಲಕ್ಷ ಅಷ್ಟು ಅಮೌಂಟ್ ಬರ್ತದೆ.
ಹನ್ನೊಂದು ಕೋಟಿ ಎಪ್ಪತ್ತು.
ಸೊ ಆದ್ದರಿಂದ ತುಂಬ ಅನುಕೂಲ ಆಗಲಿದೆ. ನಮ್ಮ ಸ್ಪೆಷಲಿ ಓಂಕಾರ್ ರೇಂಜ್ನಲ್ಲಿ ಸ್ವಲ್ಪ ನಮಗೆ ರೈಲ್ ಬ್ಯಾರಿಕೇಡು ಅವಶ್ಯಕತೆ ಇತ್ತು. ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತಹ ಎಷ್ಟು ನಮ್ಮ ಟೆರಿಟೋರಿಯಲ್ ಲಿಮಿಟ್ಸ್ ಇದೆ ಅಷ್ಟಕ್ಕೆ ನಾವು ರೈಲ್ ಬ್ಯಾರಿಕೇಡನ್ನ ಈಗ ಅಳವಡಿಕೆ ಮಾಡ್ತೇವೆ. ಮುಂದುವರೆದಂತೆ ಈಗ ಗುಂಡ್ಲುಪೇಟೆ ಡಿವಿಷನ್ ಕೂಡ ಬರ್ತದೆ. ಅವರು ನಮ್ಮ ಶಾಸಕರು ಆತ್ಮೀಯರು ಗಣೇಶ್ ಪ್ರಸಾದ್ ಸಾಹೇಬರು ಕೂಡ ಇದ್ದಾರೆ, ಅವರು ಕೂಡ ಮನವಿಯನ್ನು ಮಾಡ್ತೇವೆ. ಉಳಿದಂತೆ ಇಲ್ಲೂ ಕೂಡ ರೈಲ್ ಬ್ಯಾರಿಕೇಡಿಂಗ್ ಆದಲ್ಲಿ ನಮಗೆ ನಮ್ಮ ಹಳ್ಳಿಗಳಿಗೆ ನಾವು ಏನು ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಇದೆ ಅದನ್ನು ತಪ್ಪಿಸಲಿಕ್ಕೆ ಸಾಧ್ಯ ಆಗ್ತದೆ.
ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಗರಸಭೆ ಅಧ್ಯಕ್ಷ ನಾಗೇಶ್ ರಾಜ್, ಮಾರುತಿ ರಾವ್ ಹಾಗೂ ಅರಣ್ಯ ವಲಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಕುಮಾರ್, CTV news, Nanjangud.